ಪಟ್ಟಭದ್ರ ಹಿತಾಸಕ್ತಿಗಳ ಕಿರುಕುಳಕ್ಕೆ ಬಲಿಯಾದವರೇ ನಮ್ಮ ರೋಹಿತ್ ವೆಮುಲ. ಈ ಎಲ್ಲ ಕಾರ್ಯಾಚರಣೆಗಳನ್ನ ವಿರೋಧಿಸಿ ಬಂದಂತ ನನಗೆ ಅನೇಕ ರೀತಿಯ ಕೊಲೆ ಬೆದರಿಕೆಗಳು ಬಂದವು. ನನ್ನ ಪಿ ಎಚ್ ಡಿ ಯನ್ನು ಕೂಡ ರದ್ದು ಮಾಡಿದರು. Kannada Planet ವೀಕ್ಷಕರಿಗೆ ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ನಂದಕುಮಾರ್. ಈ ದಿನ ನಾನೇನು ಅಂತಂದ್ರೆ ರೋಹಿತ್ ವೇಮುಲಾ ಕಾಯ್ದೆ ಯಾಕೆ ಬೇಕು ಮತ್ತು ಅದರ ಅವಶ್ಯಕತೆ ಏನಿದೆ ಕರ್ನಾಟಕದ ಸಂದರ್ಭದಲ್ಲಿ ಅನ್ನುವ ವಿಚಾರಗಳ ಹಿನ್ನೆಲೆಯಲ್ಲಿ ಒಂದಿಷ್ಟು ನನ್ನ ಮಾತುಗಳನ್ನು Kannada Planet ಮೂಲಕ ನಿಮ್ಗಳಿಗೆ ತಲುಪಿಸಲಿಕ್ಕೆ ಪ್ರಯತ್ನ ಇದ್ದೀನಿ. ಮೊದಲನೇದಾಗಿ, ಇಡೀ ಭಾರತ ಅನ್ನುವಂಥದ್ದೇ ಒಂದು ಚಾತುರ್ವರ್ಣ ವ್ಯವಸ್ಥೆಯ ಅಸಮಾನತೆಯ ಒಂದು ರಾಷ್ಟ್ರ. ಇಲ್ಲಿ ದಲಿತ ಸಮುದಾಯಗಳಿಗೆ, ಅಸ್ಪೃಶ್ಯ ಸಮುದಾಯಗಳಿಗೆ ಏನು ಅಂತಂದರೆ ಅಕ್ಷರದಿಂದ ವಂಚಿಸುವಂಥದ್ದು ಚಾರಿತ್ರಿಕ ಸಂಗತಿ. ಸಂವಿಧಾನದ ನಂತರದಲ್ಲಿ ಬಾಬಾ ಸಾಹೇಬರ ಹೋರಾಟ ಮತ್ತು ಅವರ ಸಂವಿಧಾನದ ನಂತರದಲ್ಲಿ ಏನು ಅಂತಂದರೆ ಈ ಎಲ್ಲ ಶೋಷಿತ ಸಮುದಾಯಗಳಿಗೆ ಅಕ್ಷರಗಳ ಮೂಲಕ ಒಂದು ಸಮಾಜದಲ್ಲಿ ಗೌರವಯುತವಾಗಿ ಬದುಕುವಂಥ ಹಕ್ಕನ್ನು ಸಂವಿಧಾನದ ಮೂಲಕ ದಕ್ಕಿತು. ಹಾಗೆ ಅಕ್ಷರ ಲೋಕಕ್ಕೂ ಕೂಡ ಅಸ್ಪೃಶ್ಯ ಸಮುದಾಯಗಳು ತೆರೆದುಕೊಂಡವು. ಆ ಅಕ್ಷರ ಲೋಕದ ಮೂಲಕ ಏನು ಅಂತಂದರೆ ಒಂದು ಉನ್ನತ ಹುದ್ದೆಗಳಾಗಿರ್ಬೋದು, ಉನ್ನತ ಶಿಕ್ಷಣಗಳಾಗಿರ್ಬೋದು, ಮತ್ತು ನಾಗರಿಕ ಸಮಾಜದಲ್ಲಿ ಗೌರವಯುತವಾಗಿ ಬದುಕುವಂಥ ಎಲ್ಲ ದಾರಿಗಳನ್ನು ದಲಿತರು ಅಥವಾ ಅಸ್ಪೃಶ್ಯ ಸಮುದಾಯಗಳು ಕಂಡುಕೊಂಡವು. ಇದನ್ನು ಗಮನಿಸಿರ್ತಕ್ಕಂಥ ಪಟ್ಟಭದ್ರ ಹಿತಾಸಕ್ತಿಗಳು ಇದು ಹೀಗೆ ಮುಂದುವರೆದರೆ ಮುಂದೊಂದು ದಿನ ಈ ಶೋಷಿತ ಸಮುದಾಯಗಳೆಲ್ಲವೂ ಆಳುವ ವರ್ಗವಾಗಿ ಮತ್ತು ಆಳುವ ಪ್ರಜ್ಞೆಯನ್ನು ರೂಢಿ ಮಾಡಿಕೊಳ್ತವನ್ನ ಒಂದು ಕಾರಣದಿಂದಾಗಿ ಇವರೆಲ್ಲರೂ ಏನು ಅಂತಂದರೆ ಪಟ್ಟಭದ್ರ ಹಿತಾಸಕ್ತಿಗಳು ಮೊದಲು ಅವ್ರು ಕಣ್ಣು ಹಾಕಿದ್ದೇ ಶಿಕ್ಷಣ ಕೇಂದ್ರಗಳಿಗೆ. ಅಂದರೆ ಯಾವ ಶೈಕ್ಷಣಿಕ ಕೇಂದ್ರಗಳ ಮೂಲಕ ದಲಿತ ಸಮುದಾಯದ ವಿದ್ಯಾರ್ಥಿಗಳು ಬೇರೆ ಬೇರೆ ಸ್ಥಾನಗಳನ್ನು ಪಡ್ಕೊಳ್ತಾ ಇದ್ರಲ್ಲ, ಅದನ್ನು ತಡೆಯುವ ಹಿನ್ನೆಲೆಯಲ್ಲಿ ಅವರು ಮೊದಲ ಕಣ್ಣು ಹಾಕಿದ್ದೇ ಶೈಕ್ಷಣಿಕ ಸಂಸ್ಥೆಗಳ ಮೇಲೆ. ಅಲ್ಲಿ ಪ್ರತಿಭಾವಂತ ಅಸ್ಪೃಶ್ಯ ಸಮುದಾಯದ ವಿದ್ಯಾರ್ಥಿಗಳನ್ನು ಐಡೆಂಟಿಫೈ ಮಾಡಿ ಅವ್ರಿಗೆ ಏನು ಅಂತಂದರೆ ಬೇರೆ ಬೇರೆ ಆಯಾಮಗಳ ಮೂಲಕ ಖಿನ್ನತೆಗೊಳಪಡಿಸುವಂಥದ್ದು, ಅವರನ್ನು ಡಿಪ್ರೆಷನ್ ತಳ್ಳುವಂಥದ್ದು, ಕಿರುಕುಳ ನೀಡುವಂಥದ್ದನ್ನು ಮಾಡ್ತಾ ಬಂದರು. ಆ ಅದರ ಭಾಗವಾಗಿ ಪಟ್ಟಭದ್ರ ಹಿತಾಸಕ್ತಿಗಳ ಕಿರುಕುಳಕ್ಕೆ ಬಲಿಯಾದವರೇ ನಮ್ಮ ರೋಹಿತ್ ವೆಮುಲ. ರೋಹಿತ್ ವೆಮುಲನ ನಂತರದಲ್ಲಿ ಏನಂದ್ರೆ ಆ ಸಾಂಸ್ಥಿಕ ಕೊಲೆಯ ನಂತರದಲ್ಲಿ ಏನಾಯಿತು, ಭಾರತದ ಒಳಗಡೆ ಒಂದಿಷ್ಟು ಚಲನವಲನಗಳು ತೀವ್ರಗೊಂಡವು. ಯಾಕೆ ಶೈಕ್ಷಣಿಕ ಸಂಸ್ಥೆ ಒಳಗಡೆ ಅಸ್ಪೃಶ್ಯ ದಲಿತ ಸಮುದಾಯದ ವಿದ್ಯಾರ್ಥಿಗಳು ಈ ಥರದ ನಿರ್ಧಾರಗಳಿಗೆ ಬರ್ತಾ ಇದ್ದಾರೆ ಅನ್ನುವ ಹಿನ್ನೆಲೆಯಲ್ಲಿ ಒಂದಿಷ್ಟು ಚರ್ಚೆಗಳು ಮತ್ತು ಹೋರಾಟಗಳು ಬಹಳ ದೊಡ್ಡ ಮಟ್ಟದಲ್ಲಿ ಭಾರತದ ಸಂದರ್ಭದಲ್ಲಿ ಆದವು. ಅದಾದ ನಂತರದಲ್ಲಿ ಬಂದಂಥ ಎಲ್ಲ ಸರ್ಕಾರಗಳು ಇಲ್ಲ ರೋಹಿತ್ ವೆಮುಲನ ಪರವಾಗಿ ಮಾತನಾಡೋದು ಅಥವಾ ಕೆಲವು ಅದರ ಪಟ್ಟಭದ್ರ ಶಕ್ತಿಗಳು ಒಳಗೊಳಗೇನೆ ಆ ಸಾಂಸ್ಥಿಕ ಕೊಲೆಯನ್ನ ಬೇರೆ ರೀತಿಯ ಹಿನ್ನೆಲೆಯಲ್ಲಿ ಕೊಂಡೊಯ್ದು ಅದನ್ನ ಮುಚ್ಚಾಕುವ ಪ್ರಯತ್ನಗಳು ಕೂಡ ನಡೆದವು. ಆ ನಂತರದಲ್ಲಿ ಆದಂಥ ಬೆಳವಣಿಗೆ ಸಂದರ್ಭದಲ್ಲಿ ಏನು ಅಂತಂದ್ರೆ ದಲಿತ ಯುವ ಸಮುದಾಯಗಳೆಲ್ಲರೂ ಒಕ್ಕೂರಲಿಂದ ಏನು ಅಂತಂದ್ರೆ ರೋಹಿತ್ ವೇಮುಲಾ ಕಾಯ್ದೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿ ನಮ್ಗೆ ಬೇಕು. ಉನ್ನತ ಶಿಕ್ಷಣ ಒಳಗಡೆ ವಿದ್ಯಾರ್ಥಿಗಳಿಗೆ, ಅಂದ್ರೆ ದಲಿತ ಸಮುದಾಯದ ವಿದ್ಯಾರ್ಥಿಗಳಾಗ್ತಕ್ಕಂಥ ಸಂಕಟಗಳಿಗೆ ಪರಿಹಾರ ಮಾರ್ಗವಾಗಿ ನ್ಯಾಯಾಂಗ ವ್ಯವಸ್ಥೆಯ ಒಳಗಡೆ ಒಂದು ಕಾಯ್ದೆಯ ಮೂಲಕ ಪರಿಹಾರ ಪಡ್ಕೊಂಡು ಮಾತ್ರ ಸಾಂಸ್ಥಿಕ ಸಾವುಗಳು ನಿಲ್ತವ ಅನ್ನುವಂಥ ಒಂದು ನಿರ್ಧಾರಕ್ಕೆ ಬಂದು ನಿಂತು. ಎರಡ್ ಸಾವಿರದ ಹದಿನಾರರಿಂದ ಹಿಡಿದು ಇಲ್ಲಿವರೆಗೂ ಕೂಡ ಏನು ಅಂತಂದ್ರೆ ರೋಹಿತ್ ವೇಮುಲ ಕಾಯ್ದೆಯನ್ನ ಜಾರಿ ಮಾಡಬೇಕು ಸರ್ಕಾರಗಳು ಅಂತೇಳಿ ಎಲ್ಲ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿ ಸಮೂಹ ಸರ್ಕಾರಗಳನ್ನ ಒತ್ತಾಯ ಮಾಡ್ತಾನೆ ಬಂದಿದ್ದಾವೆ. ಆ ನಂತರದಲ್ಲಿ ಬಂದ ಎಲ್ಲ ಸರ್ಕಾರಗಳು ತಮ್ಮ ಪ್ರಣಾಳಿಕೆ ಒಳಗಡೆ ಏನು ಅಂತಂದ್ರೆ ನಾವೆಲ್ಲ ರೋಹಿತ್ ವೇಮುಲ ಕಾಯ್ದೆಯನ್ನ ಜಾರಿ ಮಾಡ್ತೀವಿ, ಶೋಷಿತ ದಲಿತ ಸಮುದಾಯಗಳಿಗೆ ನಾವು ನ್ಯಾಯ ಕೊಡಿಸ್ತೀವಿ ಅನ್ನುವ ಹಿನ್ನೆಲೆಯಲ್ಲಿ ಮಾತನಾಡಿದ್ದು ಮತ್ತೆ ಅವರ ಸರ್ಕಾರದ ಪ್ರಣಾಳಿಕೆಗಳನ್ನು ಕೂಡ ರೂಪಿಸಿರುವಂತದ್ದು. ಆದ್ರೆ ಅಧಿಕಾರಕ್ಕೆ ಬಂದ ನಂತರದಲ್ಲಿ ಏನು ಅಂತಂದ್ರೆ ಯಾರು ಪರವಾಗಿ ಅವರು ಕಾಯ್ದೆಗಳನ್ನ ಮಾಡಬೇಕಾಗಿತ್ತು, ಯಾರ ಪರವಾಗಿ ಅವರು ಧ್ವನಿ ಎತ್ತಬೇಕಾಗಿತ್ತು, ಅವೆಲ್ಲವನ್ನ ಮರೆತು ತಮ್ಮ ಹಿತಾಸಕ್ತಿ ಅಥವಾ ಉಳ್ಳವರ ಪರವಾಗಿಯೇ ಕಾಯ್ದೆಗಳು ರೂಪುಗೊಳ್ತಾ ಇದ್ದಾವೆ ಹೊರತು ವಿದ್ಯಾರ್ಥಿ ಸಮೂಹಗಳನ್ನ ದೃಷ್ಟಿಯಲ್ಲಿ ಇಟ್ಟುಕೊಂಡು ಮತ್ತೆ ದಲಿತ ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣದಲ್ಲಿ ಅನುಭವಿಸ್ತಕ್ಕಂಥ ಸಂಕಟಗಳಿಗೆ ಪರಿಹಾರ ಮಾರ್ಗವಾಗಿ ರೋಹಿತ್ ವೆಮುಲ ಕಾಯ್ದೆಯನ್ನ ಜಾರಿ ಮಾಡುವಲ್ಲಿ ವಿಳಂಬ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿಯೇ ನಾವು ಈ ದಿನ ಜನಾನ್ನದ ಮೂಲಕ ಏನಂತಂದ್ರೆ ಕರ್ನಾಟಕ ಸರ್ಕಾರವನ್ನ ಒತ್ತಾಯ ಮಾಡ್ತಾ ಇದ್ವಿ. ಏಪ್ರಿಲ್ ಹದ್ನಾಲ್ಕರ ಒಳಗಡೆ ಸರ್ಕಾರ ಏನು ಅಂತಂದ್ರೆ ರೋಹಿತ್ ವೆಮುಲ ಕಾಯ್ದೆಯನ್ನ ನಾವು ಜಾರಿ ಮಾಡ್ತೀವಿ ಅನ್ನೋದನ್ನ ಸರ್ಕಾರ ಘೋಷಣೆ ಮಾಡ್ಬೇಕು ಅನ್ನುವಂಥದ್ದನ್ನ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.